ಸಿಕ್ಕಿರುವಂಥದ್ದು ನಮ್ಮೆಲ್ಲರ ಮಾರ್ಗದರ್ಶನ ನೀಡುವಂತಹ ಹಿರಿಯರು. ಹಾಗಾಗಿ ಅವ್ರಿಗೆ ಅಭಿನಂದಿಸ್ತಾ, ಇವತ್ತಿನ ದಿವಸ ಏನು ಸರಳ ಸಾಮೂಹಿಕ ವಿವಾಹ ಮಾನ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೀತಾ ಇದೆ. ನಮ್ಮ ಮಾನ್ಯ ಶಾಸಕರು ಅವಾಗಲೇ ಹೇಳ್ತಾ ಇದ್ರು, ಈ ದೇಶದಲ್ಲಿ ಬಡತನಕ್ಕೆ ಬಹುದೊಡ್ಡ ಮೂರು ಕಾರಣಗಳು ಅಂದ್ರೆ ಮದುವೆ ಮಾಡೋದು, ಸಾಲ ಮಾಡಿ ಮದುವೆ ಮಾಡೋದು, ಅದ್ದೂರಿಯ ಮದುವೆಗಳನ್ನ ಮಾಡೋದು. ಎರಡನೇದು ಮಕ್ಳುಗಳನ್ನ ಖಾಸಗಿ ಶಾಲೆಯಲ್ಲಿ ಓದಿಸ್ಬೇಕು ಅಂತ ಶಾಲೆಗಳಿಗೆ ಕಳ್ಸೋದು, ವರ್ಷಕ್ಕೊಂದು 50,000 60,000 ಫೀಸ್ ಕಟ್ಟಿ. ಮೂರನೇದು ಏನಾದ್ರೂ ಆಪರೇಷನ್ ಮತ್ತಿತರ ದೊಡ್ಡ ಕಾಯಿಲೆಗಳು ಬಂದ್ರೆ ಸಮಸ್ಯೆಗಳು ಖಾಸಗಿ ಆಸ್ಪತ್ರೆಗೆ ಹೋಗೋದು, ಹೆರಿಗೆನೂ ಸೇರಿದಂಗೆ. ಈ ಮೂರರಿಂದ ಈ ದೇಶದಲ್ಲಿ ಅತಿ ಹೆಚ್ಚು ಬಡತನ ಬರ್ತಾ ಇದೆ. ಬಹುಶಃ ಶಾಸಕರು ಹೇಳ್ತಾ ಇದ್ರು, ನಂಗೆ ಆಶ್ಚರ್ಯ ಆಯ್ತು, ಅವ್ರ ತಂಗಿಗೆ ಗಂಡು ಸಿಕ್ಲಿಲ್ಲ ಅಂದ್ಬಿಟ್ಟು ಏನು ಗಂಡು ಒಪ್ಕೋತಾ ಇರಲಿಲ್ಲ, ಸರಳ ವಿವಾಹ ಮಾಡ್ತೀವಿ ನಾವು, ಅದ್ದೂರಿ ವಿವಾಹ ಮಾಡ್ಲಿಲ್ಲ ಅಂತ. ನಾನೊಬ್ಬ ಕೆಎಎಸ್ ಅಧಿಕಾರಿಯಾಗಿದ್ದೆ, ಒಂದು 10 ಜನ ಹೆಣ್ಮಕ್ಳು ನನ್ನನ್ನು ಕೂಡ ನಿರಾಕರಿಸಿದ್ರು. ಒಂದೇ ಕಾರಣ, ನಾನು ಹಳ್ಳಿಲಿ ಮನೆ ಮುಂದೆ ಮದುವೆ ಆಗ್ಬೇಕು, ಯಾವುದೇ ಕಾರಣಕ್ಕೂ ನಾನು ಚೌಟ್ರಿಲಿ ಮದುವೆ ಆಗಲ್ಲ ಅಂದೆ. ಆ ಏನೋ ದೀಪಶಾಸ್ತ್ರ ಏನೇನೋ ಮಾತುಕತೆಗೆ ಬಂದಂತ ಸಂಬಂಧಗಳು ಕೂಡ ಕಿತ್ತೋಗ್ಬಿಟ್ಟು, ಒಂದೇ ಕಾರಣ ನಾವು ಹಳ್ಳಿಲಿ ಮದುವೆ ಮಾಡಿದ್ರೆ ಆಡ್ಕೋಬಿಡ್ತಾರೆ ನಮ್ಮ ಮಗ್ಳನ್ನ, ನಾವು ಹಳ್ಳಿಲಿ ಮದುವೆ ಮಾಡೋಲ್ಲ ಅಂತ. ಸತ್ಯವಾದ ಕತೆ ನಂದೇ ನಡೆದಿದ್ದು ಹಾಗಿದೆ. ಅಂದ್ರೆ ಆಡಂಬರದ ಮದುವೆ ಮಾಡಿ ನಾವು ದೊಡ್ಡ ಮನುಷ್ಯರು ಅನ್ಸ್ಕೋಬೇಕು ಅನ್ನೋ ಮಟ್ಟಕ್ಕೆ ಸಮಾಜ ಬಂದಿದೆ. ನಂಗೆ ವೈಯಕ್ತಿಕ ವಿಚಾರ ಹೇಳ್ಕೊಬಾರ್ದೆ ಗೊತ್ತಿಲ್ವಾ, ಆದ್ರೂ ಹೇಳ್ಕೊತೀನಿ. ನಂದೇ ಕತೆ. ನಂಗೆ 3 ಜನ ಹೆಣ್ಮಕ್ಳು. ನಮ್ಮಪ್ಪ ಮೊದಲನೇ ಮಕ್ಳು ಮದುವೆ ಮಾಡ್ಲಿಕ್ಕೆ 1 ಎಕರೆ ಜಮೀನ್ ಮಾರಿದ್ರು, 1,000 ರೂಪಾಯಿ ಕುಂಟೆ ಅವಾಗ. ಇವತ್ತು ಆ ಜಮೀನ್ ಇದ್ರೆ 40 ಲಕ್ಷ ರೂಪಾಯಿ ಇರ್ತಾ ಇತ್ತು. ಎರಡನೇ ಅಕ್ಕನ ಮದುವೆ ಮಾಡ್ಲಿಕ್ಕೆ ಇರ್ಬರೋ ಜಮೀನೆಲ್ಲ ಒಂದ್ 5-6 ಎಕರೆ ಬೋಗಿಗೆ ಹಾಕ್ಬಿಟ್ರು. ಮೂರನೇ ಮಗ್ಳಿಗೆ ಬೋಗಿಗೆ ಹಾಕೋಕ್ಕೂ ಜಮೀನಿಲ್ಲ. ನಾನು PUC ಓದ್ತಾ ಇದ್ದೀನಿ, 3,000 ರೂಪಾಯಿ ನಂಗೆ ಟ್ಯೂಷನ್ ಫೀಸ್ ಕಟ್ಟಕ್ಕೂ ದುಡ್ಡಿಲ್ಲ ನಮ್ಮ ಮನೆಯಲ್ಲಿ. ಅಂದ್ರೆ ಮದುವೆ ಎಲ್ಲಾರು ನೋಡ್ಲಿ ಅನ್ಬಿಟ್ಟು ಸರ ಮಾಡ್ಸೋದು, ಚಿನ್ನದು, ಚೌಟ್ರಿಲಿ ಮದುವೆ ಮಾಡಿ 16 ಲಕ್ಷ ರೂಪಾಯಿನ ಸಾಲ ಮಾಡಿ ಖರ್ಚು ಮಾಡ್ಲಿಕ್ಕೆ ದುಡ್ಡು ಇರ್ತದೆ ನಮ್ಮ ಹತ್ರ. ನಮ್ಮ ಮಕ್ಳನ್ನ ಓದ್ಲಿಕ್ಕೂ ಕೂಡ ದುಡ್ಡಿರೋದಿಲ್ಲ. ನೀವು ಯಾವುದೇ ಮದುವೆ ಆಗ್ಲಿ ಅವ್ರ ಅಪ್ಪನ್ ಕೇಳಿ, ಗಂಡು ಹೆಣ್ಣಿನ ತಂದೆನೋ ಹೋಗ್ಬಿಟ್ಟು ಕೇಳಿ, ಹೆಣ್ಣಿನ ತಂದೆನೋ ವಿಶೇಷವಾಗಿ ಮದುವೆ ಆದ ದಿವಸ ಬೆಳಿಗ್ಗೆ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿರ್ತಾನೆ, ಯಾರಿಗೆ ಎಷ್ಟು ಸಾಲ ಕೊಡ್ಬೇಕಪ್ಪ, ಮೈ ದುಡ್ಡು ಎಷ್ಟು ಬತ್ತಪ್ಪ, ಯಾರಿಗೆ ಎಷ್ಟು ಕೊಡ್ಬೇಕಪ್ಪ ಅಂತ. ಅಂದ್ರೆ ಅದ್ದೂರಿ ಮದುವೆ ಮಾಡಿ ಸಾಕಷ್ಟು ತೊಂದರೆಗೆ ನಾವು ಸಿಗಾಕೋತಾ ಇದೀವಿ.